Rahul Gandhi ತಮ್ಮ ಕೊಠಡಿಯಲ್ಲಿ ಜೀಸಸ್ ಫೋಟೋವನ್ನ ಇಟ್ಕೊಳ್ತಾರೆ, ಆದ್ರೆ ಒಂದೇ ಒಂದು ಹಿಂದೂ ದೇವರ ಫೋಟೋ ಅಲ್ಲಿ ಕಾಣಿಸುವುದಿಲ್ಲ. Congress ನವರಿಗೆ ಹಿಂದೂಗಳ ವೋಟ್ ಬೇಕು, ಆದರೆ ಅವರಿಗೆ ಹಿಂದೂಗಳು ಮತ್ತು ಹಿಂದೂಗಳ ದೇವರು ಬೇಡ ಎಂದು Rahul Gandhi ಮತ್ತು ಅವರ ತಾಯಿ Sonia Gandhi ಅವರೊಂದಿಗೆ ತೆಗೆದುಕೊಂಡಂತಹ ಫೋಟೋದಲ್ಲಿ ಕಾಣಿಸಿಕೊಂಡಿರುವಂತಹ ಚಿತ್ರವೊಂದನ್ನು ಉಲ್ಲೇಖಿಸಿ ಸಾಕಷ್ಟು ಮಂದಿ ಪೋಸ್ಟ್ ಮಾಡ್ತಾ ಇದ್ದಾರೆ. ಹೀಗೆ ವೈರಲ್ ಫೋಟೋದಲ್ಲಿ ಕಾಣಿಸಿಕೊಂಡಿರುವಂತಹ ಚಿತ್ರದ ಕುರಿತು ಕನ್ನಡ ಫ್ಯಾಕ್ಟ್ ಚೆಕ್ ತಂಡ ಪರಿಶೀಲನೆ ನಡೆಸಲು ಮುಂದಾಯಿತು. ಇದಕ್ಕಾಗಿ ವೈರಲ್ ಫೋಟೋದ ಕೆಲವೊಂದು ಕೀ ಫ್ರೇಮ್ಗಳನ್ನು ಬಳಸಿ ಗೂಗಲ್ ರಿವರ್ಸ್ ಇಮೇಜ್ನಲ್ಲಿ ಪರಿಶೀಲನೆ ನಡೆಸಿದಾಗ ಎರಡು ಸಾವಿರದ ಹದಿನೇಳರಲ್ಲಿ ಡೆಜಾಲಾ ಎಂಬಂತಹ ಬ್ಲಾಗ್ ಪೋಸ್ಟ್ನಲ್ಲಿ ನಿಕೋಲಸ್ ರೋರಿಚ್ ಅವರಿಂದ ಮಡೋನಾ ಓರಿಫ್ಲಾಮರ ಸಾವಿರದ ಒಂಬೈನೂರ ಮೂವತ್ತ ಎರಡರ ಮೂಲ ಚಿತ್ರಕಲೆ ಎಂಬ ಅಡಿಬರಹದ ಪೇಂಟಿಂಗ್ ಒಂದು ಕಂಡುಬಂದಿತು. ಈ ಪೇಂಟಿಂಗ್ ಮತ್ತು Rahul Gandhi ಕೊಠಡಿಯಲ್ಲಿರುವಂತಹ ಚಿತ್ರಕ್ಕೆ ಸಂಪೂರ್ಣವಾಗಿ ಹೋಲಿಕೆಯಾಗಿದೆ. ಈ ಪೇಂಟಿಂಗ್ಸ್ ಕುರಿತು ಹೆಚ್ಚಿನ ಮಾಹಿತಿಗಾಗಿ ಹುಡುಕಿದಾಗ ಇದು ರಷ್ಯಾದ ವರ್ಣಚಿತ್ರಕಾರ ನಿಕೋಲಸ್ ರೋರಿಚ್ ಅವರ ಮಡೋನಾ ಓರಿಫ್ಲಾಮಾ ಎಂಬ ಶೀರ್ಷಿಕೆಯ ಚಿತ್ರವಾಗಿದ್ದು, ಅಲ್ಲಿ ಪೇಂಟಿಂಗ್ನಲ್ಲಿರುವ ಮಹಿಳೆ ಶಾಂತಿಯ ಧ್ವಜವನ್ನ ಹಿಡಿದಿದ್ದಾಳೆ ಮತ್ತು ಆ ಧ್ವಜದಲ್ಲಿರುವಂತಹ ಮೂರು ಕೆಂಪು ಚುಕ್ಕೆಗಳು Rahul Gandhi ಕೊಠಡಿಯಲ್ಲಿ ಕಂಡುಬಂದಿರುವಂತಹ ಫೋಟೋದಲ್ಲೂ ಕೂಡ ಕೆಂಪು ಬಣ್ಣದ ಮೂರು ಚುಕ್ಕಿಗಳಿರುವುದನ್ನ ಕಾಣಬಹುದಾಗಿದೆ. ಈ ಪೇಂಟಿಂಗ್ ಜಾಗತಿಕವಾಗಿ ಸಾಕಷ್ಟು ಮನ್ನಣೆಯನ್ನು ಗಳಿಸಿದಂತಹ ಪೇಂಟಿಂಗ್ ಆಗಿದ್ದು, ಇದನ್ನು ಕೊನೆಯದಾಗಿ ಎರಡು ಸಾವಿರದ ಹದಿಮೂರರಲ್ಲಿ ವಿಕಿ ಆರ್ಟ್ ಎಂಬ ತಂಡ ನವೀಕರಿಸಿದೆ ಎಂಬಂತಹ ಮಾಹಿತಿ ಲಭ್ಯವಾಗಿದೆ. ಇನ್ನು ಈ ಚಿತ್ರವನ್ನ ಅಧಿಕೃತವಾಗಿ ನ್ಯೂಯಾರ್ಕ್ನ ನಿಕೋಲಸ್ ರೋರಿಚ್ ಮ್ಯೂಸಿಯಂನಲ್ಲಿ ಪ್ರದರ್ಶಿಸಲಾಗಿದೆ ಮತ್ತು ಈ ವಸ್ತು ಸಂಗ್ರಹಾಲಯದ ಫೇಸ್ಬುಕ್ ಪೇಜ್ ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಈ ವರ್ಣಚಿತ್ರದ ಛಾಯಾಚಿತ್ರವನ್ನ ಹಂಚಿಕೊಂಡಿದೆ. ಹಾಗಾಗಿ ಈ ವಸ್ತು ಸಂಗ್ರಹದಲ್ಲಿರುವ ಚಿತ್ರಕ್ಕೂ Rahul Gandhi ಕೊಠಡಿಯಲ್ಲಿನ ಚಿತ್ರಕ್ಕೂ ಸಾಮ್ಯತೆ ಇರುವುದು ಕಂಡುಬಂದಿದೆ. ಒಟ್ಟಾರೆಯಾಗಿ ಈ ಎಲ್ಲಾ ಅಂಶಗಳನ್ನ ಗಮನಿಸಿದಾಗ Rahul Gandhi ಕೊಠಡಿಯಲ್ಲಿರುವಂತಹ ಚಿತ್ರ ಯೇಸು ಕ್ರಿಸ್ತನದ್ದಲ್ಲ, ಬದಲಿಗೆ ನಿಕೋಲಸ್ ರೋರಿಚ್ ಅವರ ಮಡೋನಾ ಓರಿಫ್ಲಾಮಾ ಎಂಬ ಚಿತ್ರದ್ದಾಗಿದೆ ಎಂಬುದು ಖಚಿತವಾಗಿದೆ. ಇಂತಹ ಸುದ್ದಿಗಳನ್ನು ನಂಬುವ ಮೊದಲು ಎಚ್ಚರವನ್ನು ವಹಿಸಿ.